ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇವತ್ತು ಒಂದು ಹೊಸ ವಿಷಯ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂತಂದರೆ, ನೀವೀಗ ವೆಹಿಕಲ್ಗಳು ಬೇಕು ಅಂತೇಳಿ OLXನಲ್ಲಿ ಹಾಗೆ Facebook ಈ ಥರ ಪ್ಲೇಸ್ಗಳಲ್ಲೆಲ್ಲ ಹುಡುಕ್ತಾ ಇರ, ಎಲ್ಲಿ ಮಾರ್ಕೆಟಿಂಗ್ಗಳಿದ್ದಾವೆ ಅಲ್ಲಿ. ಆದರೆ ಒಂದು ಸ್ಪೆಷಲ್ ಆಗಿ ನಮಗೊಂದು ನ್ಯೂಸ್ ಸಿಕ್ಕಿರೋದೇನಪ್ಪ ಅಂದರೆ, ರೀಸೆಂಟಾಗಿ ಒಂದು 10-12 ಕಡೆ ಸ್ಕ್ಯಾಮ್ ಆಗಿಬಿಟ್ಟು ಅವ್ರ ಮೇಲೆ ಕಂಪ್ಲೇಂಟ್ ಸಹಿತ ಮಾಡಿದ್ದಾರೆ. ಆದರೆ ಆ ವ್ಯಕ್ತಿಗಳು ಸಿಗ್ತಾ ಇಲ್ಲ. ಇದು ಒಂದು ದೊಡ್ಡ ಆನ್ಲೈನ್ ಸ್ಕ್ಯಾಮು. ಯಾವ ಥರ ಇರುತ್ತೆ ಅಂತಂದರೆ, ನಿಮಗೆ ಒಳ್ಳೊಳ್ಳೆ ಕಾರ್ಗಳನ್ನ, ಬೈಕ್ಗಳನ್ನ ಕಡಿಮೆ ರೇಟಲ್ಲಿ ಹಾಕಿರ್ತಾರೆ ಆನ್ಲೈನಲ್ಲಿ. ನೋಡಿದವಾಗ, ಗಾಡಿ ಫೋಟೋ ನೋಡಿದವಾಗ ತುಂಬ ಚೆನ್ನಾಗಿರುತ್ತೆ. ಅವ್ರಿಗೆ ಕಾಲ್ ಮಾಡ್ತೀರಾ. ಕಾಲ್ ಮಾಡಿದವಾಗ ನಮಗೆ ಬೇಕಾಗಿರೋ ಒಬ್ಬ ನಮ್ಮ ಸ್ನೇಹಿತನಿಗಾಗಿರೋ ಸ್ಕ್ಯಾಮ್ ಇದು. ಬಟ್ ಅವ್ನು ಪುಣ್ಯಾತ್ಮ ದುಡ್ಡು ಹಾಕಿಲ್ಲ, ದುಡ್ಡು ಹಾಕಿ ಕಳ್ಕೊಂಡವ್ರು ಬೇರೆ ಇದ್ದಾರೆ. ಹಾಗೆ ಆ ಸ್ಕ್ಯಾಮ್ ಏನಪ್ಪ ಅಂತಂದರೆ, ಅವ್ರಿಗೆ ಫಸ್ಟ್ ಕಾಲ್ ಮಾಡಿದ ತಕ್ಷಣ ಲೊಕೇಶನ್ ಬಂದು ಬೆಂಗಳೂರು ಕೆಂಪೇಗೌಡ ಏರಿಯಾ ಅಂತ ಹೇಳಿ ಹೇಳ್ತಾರೆ. ಅಲ್ಲ, ಕೆಂಪೇಗೌಡ ಏರ್ಪೋರ್ಟ್ ಸೊ ಅಂತ ಹೇಳ್ತಾರೆ. ಕೇಳಿದಾಗ ಇಂಡಿಯನ್ ಆರ್ಮಿ, ನಾವಿಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ, ಗಾಡಿನ ನಿಮ್ಮ ಮನೆ ಬಾಗಿಲಿಗೆ ಡೆಲಿವರಿ ಕೊಡ್ತೀವಿ, ನೀವೇನಿಲ್ಲ ಜಸ್ಟ್ ಅಮೌಂಟ್ ಕೊಟ್ಟರೆ ಆಯಿತು, ಗಾಡಿ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ, ನೀವು ಗಾಡಿ ಟೆಸ್ಟ್ ಡ್ರೈವ್ ಮಾಡಿ ಗಾಡಿ ಓಕೆ ಆದರೆ ತಗೊಳ್ಳಿ ಅಂತ ಹೇಳ್ತಾರೆ. ಹೇಳಿದ ತಕ್ಷಣ ನಾವು ಜನಗಳು ಏನು ಮಾಡ್ತೀವಿ, ಹೌದು ಇರ್ಬೋದು, ಹೆಂಗು ಮನೆ ಬಾಗಿಲಿಗೆ ಬರುತ್ತಲ್ಲ ಗಾಡಿ, ಸರಿ ಓಕೆ ಬುಕ್ ಮಾಡಿ ಅಂತೀವಿ. ಹಿಂದಿಲಿ ಮಾತಾಡ್ತಾರೆ, ಕನ್ನಡ ಕರೆಕ್ಟಾಗಿ ಮಾತಾಡಲ್ಲ ಅವರು. ಸೊ ನೆಕ್ಸ್ಟ್ ಪದೇ ಪದೇ ನಮಗೆ ಅವ್ರು ಕಾಲ್ ಮಾಡ್ತಾರೆ, ಏನು ಸರ್ ಕರೆಕ್ಟಾಗಿ ಹೇಳ್ಬೇಕು, ಗಾಡಿ ಬೇರೆ ಒಬ್ರು ಪಾರ್ಟಿ ರಿಕ್ವೈರ್ಮೆಂಟಲ್ಲಿದೆ, ಅವ್ರಿಗೆ ಕಳಿಸ್ಬೇಕು ನಾವು ಗಾಡಿನ, ನಿಮಗೆ ಬೇಕಾದರೆ ನಾವು ನಿಮಗೆ ಕಳಿಸ್ತೀವಿ, 2,500 ರೂಪಾಯಿ ಆಗುತ್ತೆ ಅಂತ ಹೇಳ್ತಾರೆ. 2,500 ರೂಪಾಯಿ ಪೆಟ್ರೋಲ್ ಚಾರ್ಜ್ ಅಂತ ಹೇಳ್ತಾರೆ. ಪೆಟ್ರೋಲ್ ಚಾರ್ಜ್ ಕೇಳಿದ ತಕ್ಷಣ ನೀವು ಫೋನ್ಪೇ ಮಾಡಬೇಕು ಅಂತ ಹೇಳ್ತಾರೆ. ಮಾಡಿದಿರ ಅಂತ ತಿಳ್ಕೊಳ್ಳಿ, ಅಲ್ಲಿಗೆ ಮುಗಿಲಿಲ್ಲ. ಗಾಡಿ ನಿಮ್ಮ ಮನೆ ಬಾಗಿಲಿಗೆ ಒಂದು ದಿನಕ್ಕೂ ಬರಲ್ಲ, 2 ದಿನಕ್ಕೂ ಬರಲ್ಲ. ಒಂದಿನ 2 ದಿನ ನೀವು ನೋಡ್ತೀರಾ, ಮೂರನೇ ದಿನ ಫೋನ್ ಮಾಡ್ತೀರಾ, ಇನ್ನೂ ಗಾಡಿ ಬಂದಿಲ್ಲ. ಸೊ ಯಾಕೆ ಬಂದಿಲ್ಲ? ಇಲ್ಲ ಸರ್, ಗಾಡಿ ಆನ್ the way ಇದೆ, ಡ್ರೈವರ್ಗೆ ಊಟ ತಿಂಡಿ ಖರ್ಚು ಪೆಂಡಿಂಗ್ ಇರೋದ್ರಿಂದ ಡ್ರೈವರ್ ಗಾಡಿ ತೊಗೊಂಡು ಬರ್ತಾ ಇಲ್ಲ, ಅವ್ರಿಗೆ ಒಂದು ಖರ್ಚು ಅಂತ ಹಾಕಬೇಕು, ಒಂದು 2,000 ರಿಂದ 3,000 ಹಾಕಿ ಅಂತ ಹೇಳ್ತಾರೆ. ಮತ್ತೆ 2-3 ಸಾವಿರ. ಸೊ ಇದೇ ಥರ ಬ್ಯಾಕ್ ಟು ಬ್ಯಾಕ್ ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಲಾಸ್ಟ್ ಫೈನಲಿ ಒಂದ್ಸಲ ನಿಮಗೆ ಇದು ಸ್ಕ್ಯಾಮ್ ಅಂತ ಗೊತ್ತಾದ ತಕ್ಷಣ ನೀವು ಒಂದು ಜೊತೆ ಜಗಳ ಕೇಳ್ತೀರಾ. ಜಗಳ ಕೇಳಿದ ತಕ್ಷಣ ನಿಮಗೆ ಗಾಡಿ ಬೇಕಾ ಬೇಡ ಫೈನಲಿ ಕೇಳ್ತಾನೆ. ಬೇಕು ಅಂದರೆ ಒಂದು ಕೆಲಸ ಮಾಡಿ, ನೀವು ಡೈರೆಕ್ಟ್ ಕೆಂಪೇಗೌಡ ಏರ್ಪೋರ್ಟಿಗೆ ಬನ್ನಿ, ಬೇಕಾದರೆ ನಾವು ಇಲ್ಲೇ ಇರ್ತೀವಿ, ನಿಮಗೆ ಗಾಡಿದು ಓಡಿಸಿ ನೋಡಿ, ಟೆಸ್ಟ್ ಡ್ರೈವ್ ನೋಡಿಬಿಟ್ಟು ತಗೊಂಡೋಗಿ ಅಂತ ಹೇಳ್ತಾರೆ. ನೀವು ಅದಕ್ಕೂ ಮೀರಿ ಅಲ್ಲಿಗೂ ಹೋದ್ರಿ ಅಂತ ತಿಳ್ಕೊಳ್ಳಿ, ನೀವು ಹೋಗಿ ಬಂದಿರೋ ಖರ್ಚು ಆಯಿತು. ಎರಡನೇದಾಗಿ ನೀವು ಆ ಲೊಕೇಶನ್ಗೆ ಹೋಗಿ ಹುಡುಕಿದಾಗ ಆ ಥರದ ಯಾವುದೇ ಒಂದು ಪ್ಲೇಸ್ಮೆಂಟ್ ಇಲ್ಲ, ಅವ್ರದ್ದು ಯಾವುದೇ ರೀತಿ ಕಂಪ್ನಿ ಇಲ್ಲ, ಟೋಟಲಿ ಫೇಕು. ಕೆಂಪೇಗೌಡ ಏರ್ಪೋರ್ಟು ಅಂತ ಹೇಳ್ಬಿಟ್ಟು ಅದೀಗ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಯಾವ್ಯಾವುದು ಬೇರೆ ಬೇರೆ ಊರುಗಳ ಹೆಸರಿನಲ್ಲಿ ಸಹ ಆ ಗಾಡಿಗಳನ್ನ ಸೇಲಿಗೆ ಹಾಕ್ತಾರೆ. ಆ್ಯಕ್ಚುಲಿ ಪರ್ಚೇಸ್ ಮಾಡಬೇಕಾದ್ರೆ ಈ ರೀತಿ ಸ್ಕ್ಯಾಮ್ಗಳಿದ್ರೆ ತಗೊಳಕ್ ಹೋಗ್ಬೇಡಿ. ಯಾರೇ ಒಬ್ರು ಗಾಡಿ ಸೇಲ್ ಮಾಡೋದಿದ್ರೆ ಕೆಂಪೇಗೌಡ ಏರ್ಪೋರ್ಟು, ನೀವು ಇಲ್ಲಿ ಮನೆ ಹತ್ರ ಬಂದು ಗಾಡಿ ಕೊಡ್ತೀವಿ, ಅವೆಲ್ಲ ಯಾವುದೇ ರೀತಿ ಯಾವ ಕಂಪ್ನಿ ಕಡೆಯಿಂದನೂ ಇರಲ್ಲ. ಆದಷ್ಟು ಸೇಫಾಗಿ ನೋಡಿ ಮಾಡಿ ಅಮೌಂಟನ್ನು ಪೇ ಮಾಡಿ ಅಂತ ಹೇಳ್ತೀನಿ ವೀಕ್ಷಕರೇ. ಧನ್ಯವಾದಗಳು.